ಎಲ್ರಿಗೂ ಕೂಡ ಮನದಟ್ಟಾಗಿದೆ. ಅದನ್ನು ಈ ಬಾರಿಯ ಬಜೆಟ್ ಅಲ್ಲಿ ಜಾರಿಗೊಳಿಸಿ ಅಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಹಾಗೆ ಇವರಿಗೆ ಎರಡು ತಿಂಗಳು ಮೂರು ತಿಂಗಳು ಆಗುತ್ತೆ ಕೆಲವೊಮ್ಮೆ ಗೌರವಧನ ಬರ್ಬೇಕಿದ್ರೆ. ಅದನ್ನು ಪ್ರತಿ ತಿಂಗಳು ಐದನೇ ತಾರೀಕಿನೊಳಗೆ ಆ, ಕಾರ್ಮಿಕರ
ರಾಜ್ಯ ಶಿಕ್ಷಣ ಇಲಾಖೆಯ ಅಕ್ಷರ ದಾಸೋಹ ಯೋಜನೆಯ ಅಡಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅಡುಗೆಯವರು, ಅಡುಗೆ ಸಹಾಯಕರನ್ನು ಕನಿಷ್ಠ ವೇತನ ವ್ಯಾಪ್ತಿ ಒಳಪಡಿಸಿ ಎಲ್ಲ ಶಾಸನಬದ್ಧ ಸೌಲಭ್ಯ ನೀಡಬೇಕು. ಈ ಹಿಂದೆ ನೀಡಿದ ಭರವಸೆಯಂತೆ ಈ ಬಜೆಟ್ನಲ್ಲಿ ಗೌರವಧನ ಮಾಸಿಕ ಆರು ಸಾವಿರಕ್ಕೆ ಹೆಚ್ಚಿಸುವಂತೆ ಆಗ್ರಹಿಸಿದರು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಎಐಯುಟಿಯುಸಿಗೆ ಸಂಯೋಜಿತ ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಮಿಕರ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯದ ವಿವಿಧ ಮೂಲೆಗಳಿಂದ ಬಂದಿದ್ದ ಅಕ್ಷರ ದಾಸೋಹ ಕಾರ್ಮಿಕರು ಕನಿಷ್ಠ ವೇತನ, ಇಪಿಎಫ್, ಇಎಸ್ಐ ಸೌಲಭ್ಯ ನೀಡಬೇಕು. ನಿವೃತ್ತಿ ಪರಿಹಾರವಾಗಿ ಕನಿಷ್ಠ ಎರಡು ಲಕ್ಷ ರೂಪಾಯಿ ಇಡಿಗಂಟು ನೀಡಬೇಕು. ಸಮವಸ್ತ್ರ, ಕೈಗವಸು, ಎಫ್ರಾನ್ಗಳನ್ನು ನೀಡಬೇಕು. ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಬರಗಾಲ ಎಂದು ಘೋಷಿಸಿ ಏಪ್ರಿಲ್ ಮೇ ತಿಂಗಳಿನಲ್ಲಿ ಮಾಡಿಸಿಕೊಂಡ ಆ ಎರಡು ತಿಂಗಳ ಸಂಬಳ ನೀಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಎಐಯುಟಿಯುಸಿಯ ರಾಜ್ಯ ಕಾರ್ಯದರ್ಶಿಗಳಾದ ಕೆ ಸೋಮಶೇಖರ್ ಯಾದಗಿರಿ ಅವರು ಮಾತನಾಡಿ,
ಸರ್, ನನ್ನ ಒಂದು ಮನವಿ ಏನಂದ್ರೆ, ತಮಗೆ ಈ ಕುರಿತು ಮಾತಾಡೋದಕ್ಕೆ ನೀವು ಒಂದು ಸಭೆ ಕರಿತೀರಂತಂದ್ರೆ ಖಂಡಿತವಾಗ್ಲೂ ನಾವು ಬಂದು ಅದ್ರ ಬಗ್ಗೆ ಪೂರಕವಾದಂತ ದಾಖಲೆಗಳನ್ನ ಕೊಡ್ತೀವಿ. ಒಂದು ಕೂತ್ಕೊಳ್ಳೋಣ, ಮಾತಾಡೋಣ. ಇದಕ್ಕೆ ನಾವೇ ತಾವೇನು ಈಗಲೇ ಕನಿಷ್ಠ ವೇತನ ಇಲ್ಲೇನೆ ಅನೌನ್ಸ್ ಮಾಡಕ್ಕೆ ಆ, ಆಗಲ್ಲ, ನನಗೂ ಗೊತ್ತಿದೆ. ಒಂದು ಸಂಘಟನಾಕಾರರಾಗಿ ನಮಗೂ ಈ ವಿಷಯಗಳು ಅರ್ಥ ಆಗ್ತದೆ. ಒಂದು ಕೂತ್ಕೊಂಡು ಮಾತಾಡೋದಕ್ಕೆ ಆ ನೀವು ಯಾವತ್ತು ಹೇಳ್ತೀರಿ, ಅದಕ್ಕೆ ಪೂರಕವಾದ ದಾಖಲೆ ತಗೊಂಡು ಕೂತ್ಕೊಳ್ಳೋಣ ಸರ್. ಈಗಾಗಲೇ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗ್ತಿದೆ ಸರ್. ಇಲ್ಲಿಗೆ ಇಪ್ಪತ್ತೈದು ವರ್ಷ ಆಯ್ತು ಈ ಯೋಜನೆ ಜಾರಿಯಾಗಿ. ಆಮೇಲೆ ನಮ್ಮ ರಾಜ್ಯದಲ್ಲೇ ನೋಡಿ ಸರ್, ಈ ನಮ್ಮ ಪಕ್ಕದ ರಾಜ್ಯ ಕೇರಳದಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾರೆ ಅವ್ರಿಗೆ. ನಮ್ಮ ಪಕ್ಕದ ರಾಜ್ಯ ಕೇರಳ, ಇದೇ ಕಾರ್ಮಿಕರಿಗೆ ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾರೆ. ರಾಜ್ಯ ಸರ್ಕಾರನೇ ಅಲ್ಲಿ ಪಾಲು ಇರೋದು. ಕೇಂದ್ರ ಸರ್ಕಾರ ಕೊಡೋದು ಎಲ್ಲರಿಗೂ ಒಂದೇ ಇದೆ ಅಮೌಂಟ್ ಪೆಂಡಿಂಗ್ ಉಳ್ಕೊಂಡು ಹೋಗ್ತವೆ. ಇದು ಒಂದು ಅಂಶ ಸರ್ ನನ್ಗೆ ಹೇಳೋದು. ಉಳಿದಂತೆ ಏನು ಬಜೆಟ್ಗೆ ತಾವು ರೆಕಮೆಂಡ್ ಮಾಡ್ತಾ ಇದ್ದೀರಾ ಅಥವಾ ಏನನ್ನೋದು ತಾವು ಹೇಳಲಿಲ್ಲ. ಬಜೆಟ್ಗೆ ಕೇಳಿದಾರ ಸರ್ಕಾರ? ಆ ಬಜೆಟ್ ಯಾಕಂದ್ರೆ ನಮ್ಮ ಆಗ್ರಹನ ರೆಕ್- ಆ, ಪ್ರಸ್ತಾವನೆ ಮಾಡಬೇಕಾದದ್ದು ನಮ್ಮ ಇಲಾಖೆಯ ಜವಾಬ್ದಾರಿ ಅಲ್ಲ ಸರ್, ಇಲಾಖೆಯ ಭಾಗ ಇವರು. ಹಾಗಾಗಿ ನಾವು ಬಂದು ಮನವಿ ಪತ್ರ ಕೊಟ್ಟಾಗ ನಿಮ್ಮ
ಸಂಘದ ಸಲಹೆಗಾರರಾದ ಕೆವಿ ಭಟ್ ಅವರು ಮಾತನಾಡಿ, ಕೇವಲ ಮೂರು ಸಾವಿರದ ಆರುನೂರು ರೂಪಾಯಿನಲ್ಲಿ ಜೀವನ ಮಾಡುವುದನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಬೆಳಗ್ಗೆಯಿಂದ ಸಂಜೆಯವರೆಗೂ ಕೆಲಸ ನಿರ್ವಹಿಸುವ ಈ ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿಗೊಳಿಸಿ ಈ ಕುಟುಂಬಗಳಿಗೆ ಭದ್ರತೆ ನೀಡುವಂತೆ ಆಗ್ರಹಿಸಿದರು. ಸಭೆಯ ಅಧ್ಯಕ್ಷತೆ ವಹಿಸಿದ ಸಂಘದ ರಾಜ್ಯ ಅಧ್ಯಕ್ಷರಾದ ಎ ಶಾಂತಾರವರು ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದರು. ಪಿಎಂ ಪೋಷಣ್ ನಿರ್ದೇಶಕರಾದ ಸದಾಶಿವ ಪ್ರಭುರವರು, ಶಾಲಾ ಶಿಕ್ಷಣ ಇಲಾಖೆಯ ಮಧ್ಯಾಹ್ನ ಬಿಸಿಯೂಟ ಜಂಟಿ ನಿರ್ದೇಶಕರಾದ ಹಸನ್ ಮೊಹಿನುದ್ದೀನ್ ಮತ್ತು ಸಹಾಯಕ ನಿರ್ದೇಶಕರಾದ ಎನ್ ಮಂಜುನಾಥ್ ಅವರೊಂದಿಗೆ ಪ್ರತಿಭಟನಾ ಸ್ಥಳಕ್ಕೆ ಬಂದು ಮನವಿ ಪತ್ರ ಸ್ವೀಕರಿಸಿ ಮಾತನಾಡುತ್ತಾ, ಬಜೆಟ್ ಪೂರ್ವದಲ್ಲಿ ಮುಂದಿನ ವಾರ ಬೇಡಿಕೆಗಳ ಕುರಿತು ಸಂಘದ ಪದಾಧಿಕಾರಿಗಳ ಜೊತೆ ಸಭೆ ನಡೆಸುವುದು ಮತ್ತು ಕೂಡಲೇ ಬಾಕಿ ಇರುವ ಎರಡು ತಿಂಗಳ ಹಣ ಎರಡು ಮೂರು ದಿನಗಳಲ್ಲಿ ನೌಕರರ ಬ್ಯಾಂಕ್ ಖಾತೆಗೆ ಹಾಕಲಾಗುವುದು, ಮೊಟ್ಟೆ ಬಿಲ್ ಕೂಡ ಆದಷ್ಟು ಬೇಗ ಹಾಕಲಾಗುವುದು, ಪ್ರತಿ ತಿಂಗಳು ತಪ್ಪದೆ ಸಂಬಳ ಪಾವತಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಈ ಸಂದರ್ಭದಲ್ಲಿ ಭರವಸೆ ನೀಡಿದರು.
ಇವತ್ತಿನ ದಿನ ನೀವು ಸುಮಾರು ಹನ್ನೊಂದು ಬೇಡಿಕೆಗಳನ್ನ ನಮ್ಮ ಮುಂದೆ ಇಟ್ಟಿದ್ದೀರಾ. ಇದರಲ್ಲಿ ಹೆಚ್ಚಿನವೆಲ್ಲ ಸರ್ಕಾರದ ಹಂತದಲ್ಲಿ ಆಗುವಂತದ್ದು. ಅದರ ಬಗ್ಗೆ ಖಂಡಿತವಾಗಿ ಸರ್ಕಾರದ ಗಮನವನ್ನ ನಾವು ನಿಮ್ಮ ಪರವಾಗಿ ಸೆಳಿತೇವೆ. ಈಗ ಲಾಸ್ಟ್ ಕಳೆದ ವರ್ಷ ಈ ಬೇಸಿಗೆ ಕಾಲದಲ್ಲಿ ಏಪ್ರಿಲ್ ಮೇ ನಲ್ಲಿ ಯಾವ್ಯಾವ ಅಡುಗೆ ಕೇಂದ್ರಗಳು ಕೆಲಸ ಮಾಡಿದಾವೆ, ಅದರದ್ದು ಗೌರವಧನ ಬಿಡುಗಡೆ ಸೆಂಟ್ರಲ್ ಗವರ್ಮೆಂಟ್ ಇಂದ ಆಗಿದೆ. ಅದೀಗ ಟಾಪ್ ಅಪ್ ಸೇರಿಸ್ಬಿಟ್ಟು ಟ್ರೆಜರಿಗೆ ಬಿಲ್ ಸಬ್ಮಿಟ್ ಆಗಿದೆ. ಸೊ ಇನ್ನೊಂದು ಎರಡ್ ಮೂರು ದಿನಗಳಲ್ಲಿ ಅದು ಕ್ಲಿಯರ್ ಆಗ್ತದೆ. ಕೂಡಲೇ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಆಗೋ ತರ ನೋಡ್ಕೊಳ್ತೀವಿ.
ಇಬ್ರಿಗೆ ಹಾಕ್ತೀರಿ, ನಾಲ್ಕು ಮಂದಿ ಹಂಚ್ಕೋಬೇಕ್ರಿ.
ಹಾ?
ಇಬ್ರಿಗೆ ಹಾಕ್ತೀರಿ ಸರ್, ಅದನ್ನ ನಾಲ್ಕು ಮಂದಿ ಹಂಚ್ಕೋಬೇಕ್ರಿ. ನಾವು ನಾಲ್ಕು ಮಂದಿ ಅಡಿಗೆ
ಈಗ ಅದು
ಇಲ್ಲ ಇಲ್ಲ ಇಲ್ಲ, ಇಬ್ರಿಗೆ ಹಾಕ್ತಾರೆ, ಇಬ್ರ ಅಕೌಂಟ್ಗೆ ಹಾಕ್ತಾರೆ ಸರ್.
ಎಷ್ಟ್ ಎಷ್ಟು ಸಂಖ್ಯೆಗಳು ಅಂದ್ರೆ ಮಕ್ಕಳು ಆ, ಹಾಜರಾಗಿದ್ದಾರೆ, ಎಷ್ಟು ಪ್ರಮಾಣದ ಅಡಿಗೆಯನ್ನ ಮಾಡಲಾಗಿದೆ, ಅದರ ಪ್ರಕಾರ ಮಾಡುವಂಥದ್ದು. ತಾವು ಲೋಡ್ ಅನ್ನ ಶೇರ್ ಮಾಡ್ಕೊಂಡಿದ್ರೆ ಅದೇ ಪ್ರಕಾರ ನಿಮ್ಗೆ ಗೌರವಧನ ಪಾವತಿ ಆಗತ್ತೆ. ಕನಿಷ್ಠ ವೇತನ, ಗೌರವಧನ ಹೆಚ್ಚಳ, ಆಮೇಲೆ ಆ ನಿವೃತ್ತಿ ಇಡುಗಂಟನ್ನ ಜಾಸ್ತಿ ಮಾಡ್ಬೇಕು ಅನ್ನೋದೆಲ್ಲ ಆ, ಸರ್ಕಾರದ ಹಂತದಲ್ಲಿ ಆಗ್ಬೇಕಂತ ತೀರ್ಮಾನಗಳು. ನಿಮ್ಮ ಪರವಾಗಿ ನಾವು ಕೂಡ ಇದಕ್ಕೆ ಸರ್ಕಾರದ ಹಂತದಲ್ಲಿ ಅದನ್ನ ಎತ್ತಲಿಕ್ಕೆ ಆ, ಕ್ರಮವನ್ನು ತೆಗೆದುಕೊಳ್ತೇವೆ. ಅದೇ ರೀತಿ ನೀವು ಆ, ಜೀವ ವಿಮೆ, ಆಮೇಲೆ ಹನ್ನೆರಡು ದಿನ ಹನ್ನೆರಡು ತಿಂಗಳುಗಳ ಗೌರವಧನ, ಕಾಯಮಾತಿ, ಮಾಸಿಕ ಪಿಂಚಣಿ, ಇವೆಲ್ಲ ಆ, ಬೇಡಿಕೆಗಳು ಆ, ರಾಜ್ಯ ಸರ್ಕಾರದೊಂದಿಗೆ ನಾವು ಇದನ್ನ ತೆಗೆದುಕೊಳ್ತೀವಿ. ಆದ್ರೆ ನೀವು ಇನ್ನೊಂದು ಬೇಡಿಕೆ ಇಟ್ಟಿದ್ದೀರಾ, ಪ್ರತಿ ತಿಂಗಳು ಐದನೇ ತಾರೀಕಿನ ಒಳಗಾಗಿ ನಿಮ್ಮ ಗೌರವಧನ ನಿಮ್ಮ ಖಾತೆಗೆ ಬಿಡುಗಡೆ ಆಗ್ಬೇಕಂತ ಈ ನಿಟ್ಟಿನಲ್ಲಿ ಕೂಡ ನಾವು ಕ್ರಮ ಮಾಡ್ತೇವೆ. ಇದನ್ನ ನಾವು ಕಟ್ಟುನಿಟ್ಟಾಗಿ ನಮ್ಮ ಕಚೇರಿಯಿಂದ ಮಾನಿಟರ್ ಮಾಡಿ ಈಗಾಗಲೇ ಅಗತ್ಯ ನಿರ್ದೇಶನ ಎಲ್ಲ ಕೊಟ್ಟಿದ್ದೇವೆ. ಆದ್ರೆ ಕೆಲವು ಜಿಲ್ಲೆಗಳಲ್ಲಿ ತಡವಾಗಿ ಬಿಡುಗಡೆ ಆಗ್ತದೆ ಅಂತ ನಮ್ಮ ಗಮನದಲ್ಲಿದೆ. ಈಗ ಸರ್ಕಾರದಿಂದ ಬಿಡುಗಡೆ ಆಗುದು, ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗುದು ತಡ ಆದಾಗ ಸ್ವಲ್ಪ ಮಟ್ಟಿನ ತೊಂದರೆಗಳಾಗ್ತದೆ. ಆದ್ರೆ ಯಾವುದೋ ಅನುದಾನ ಬಿಡುಗಡೆ ಆಗಿದೆ, ಆ ಕ್ವಾರ್ಟರ್ ಅಲ್ಲಿ ಕರೆಕ್ಟ್ ಟೈಮ್ಗೆ ಬಿಡುಗಡೆ ಆಗೋ ತರ ನಾವೊಂದು ಮೆಕ್ಯಾನಿಸಮ್ ಅನ್ನ ಆ, ಸಿದ್ಧಗೊಳಿಸ್ತೇವೆ, ಮಾನಿಟರಿಂಗ್ ಮಾಡ್ತೇವೆ. ಇಷ್ಟು ಹೇಳ್ತಾ, ಅದೇ ಇದೆಲ್ಲ ಈಗ ಹಣಕಾಸಿನ ದೊಡ್ಡ ಮಟ್ಟದ ಇದು ಬರೋದ್ರಿಂದ ಅದು ಸರ್ಕಾರದ ಹಂತದಲ್ಲಿ.